ಒಳ್ಳೆ ಆಜಾನುಭಾವು. ಅಯ್ಯೋ ಬಾಬಾ ಬಾ, ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರೆ ರಮಾದೇವರು ಹೆಂಗೆ ಅಂತಂದರೆ ಮಾಯಾ ಬಜಾರಲ್ಲಿ ಇವರು ರಂಗರಾವ್ ಇದ್ರು ನೋಡಿ, ಘಟೋದ್ಗಜ ಆ ಥರಪ್ಪ ಇದು. ಒಳ್ಳೆ ಹೆಂಗಸು, ತುಡೂತಿ ಆದ ಹೆಂಗಸು. ಓಹೋ.
ದಾಕ್ಷಾಯಿಣಿ ಎಂ ಅವರು, ಸರ್ ದಯವಿಟ್ಟು ಕನ್ನಡದ ಉದಯ ಚಂದ್ರಿಕಾ ವಂದನಾ ಅವ್ರ ಬಗ್ಗೆ ತಿಳಿಸ್ಕೊಡಿ.
ಉದಯ್ ಚಂದ್ರಿಕಾ ಅವರು ಮೂಲತಃ ನಮ್ಮ ಕನ್ನಡದವ್ರು ಹೌದು ಅಲ್ವೋ ನಂಗೆ ಗೊತ್ತಿಲ್ಲ. ಉದಯ ಚಂದ್ರಿಕಾದವರು ಅನ್ನೋ ಅವರು ಪಾರ್ಟ್ ಮಾಡೋಕ್ಕೆ ಎಲ್ಲಿಂದ ಹೆಂಗೆ ಬಂದೋ ನಂಗೆ ಅವಾಗ ಗೊತ್ತಿಲ್ಲ. ಬಟ್ ಒಂದನ್ಕನ ಒಂದು ಉದಯ ಚಂದ್ರಿಕಾ ಒಂದು ಧೂಮಕೇತು ಅನ್ನೋ ಚಿತ್ರದಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಸರಿ ಇದ್ದರೆ ಗುಡ್ ಭಾರ್ಗವ ಅಂಥೇಳಿ, ಇಲ್ಲದೇ ಇದ್ದರೆ ಬ್ಯಾಡ್ ಹೇಳ್ಬೇಡಿ, ಯಾಕೆ ನಿಮ್ಮ ಕೈಲಿ ಬ್ಯಾಡ್ ಅನ್ನಿಸ್ಕೋಬೇಕು. ಸೊ I think ಒಂದು ಪಿಕ್ಚರ್ಲಿ ಹೀರೋಯಿನ್ ಪಾರ್ಟ್ ಮಾಡಿದ್ದಾರೆ ರಾಜ್ಕುಮಾರ್ ಜೊತೆ. ಆಮೇಲೆ ನಾನೇ ಒಂದು ಸಹ ನಿರ್ದೇಶನ ಮಾಡಿದ್ದ ಒಂದರಲ್ಲಿ ಭೂಪತಿ ರಂಗ, ಭೂಪತಿ ರಂಗದಲ್ಲಿ ಅವರು ಹೀರೋಯಿನ್ ಪಾರ್ಟ್ ಮಾಡಿದ್ದಾರೆ. ಆಮೇಲೆ ರೈಟ್, ಭೂಪತಿ ರಂಗ ಇರಬೇಕು. ಆಮೇಲೆ ಇನ್ನೊಂದು ಏನಾಯಿತು ಅಂತ ಹೇಳಿದ್ರೆ ನೋಡಿ, ಮುಂದೆ ಏನಾಯಿತು ಅಂತ ಹೇಳಿದ್ರೆ ಅವರು ಬಹಳ ಕೆಲವು ಪಿಕ್ಚರ್ಗಳೆಲ್ಲ ಪಾರ್ಟ್ ಮಾಡ್ತಾಯಿದ್ರು, ಹಣ ಎಲ್ಲ ಸಂಪಾದನೆ ಮಾಡಿ ಮಾಡಿದ್ರು, ಇದು ಮಾಡಿದ್ರು. ಕೊನೆಗೆ ಏನಂತೋ ಏನು ಕಥೆನೋ ಒಂದು ಕನ್ನಡ ಪಿಕ್ಚರ್ ತೆಗಿಬೇಕು ಅಂತ ಅವ್ರಿಗೆ ಬಂತು. ನಾನು ಹೇಳಿದಲ್ಲ, ಯಾರಾದರೂ ಕೂಡ ಸಿನಿಮಾದಲ್ಲಿ ಮುಂದೆ ಒಂದು ನಿರ್ಮಾಣ ಮಾಡಲೇಬೇಕು. ಒಂದು ಅದೃಷ್ಟ ಅಂತ ಹೇಳಿದ್ರೆ ಅವರು ನಿರ್ಮಾಣ ಮಾಡಿದ್ದ ಚಿತ್ರ ಅಸಾಧ್ಯ ಅಳಿಯ ಅನ್ನೋ ಚಿತ್ರದಲ್ಲಿ ವಿಷ್ಣುವರ್ಧನ್ ನಾಯಕ, ಆಮೇಲೆ ಉದಯ ಚಂದ್ರಿಕಾ ಅವರೇ ಪ್ರೊಡ್ಯೂಸ್ ಮಾಡಿದ್ದು. ಉದಯ ಚಂದ್ರಿಕಾ ಪ್ರೊಡ್ಯೂಸ್ ಮಾಡಿದ್ರು. ನನಗೆ ಒಂದು ಪಿಕ್ಚರ್ಗೆ ಅನ್ನ ಹಾಕಿದ್ರು, ಅನ್ನದಾತರು. ನನ್ನ ಕಂಡ್ರೆ ವಿಪರೀತ ಪ್ರೀತಿ, ವಿಪರೀತ ಇದು ಒಂಥರ ಗೌರವ ಬೇರೆ, ನನ್ಗೆ ತುಂಬ ಬೆಲೆ ಕೊಡೋರು ಅವರು. ಆಮೇಲೆ ನಮ್ಮ ಶೂಟಿಂಗ್ ಎಲ್ಲ ತೆಗೆದು ಇದರಲ್ಲಿ ಇದ್ದಿದ್ದು ಬೆಂಗಳೂರಲ್ಲಿ. ಸೊ ಪ್ರತಿ ಸತಿನೂ ಬರುವಾಗ ಕಾರಲ್ಲಿ ಕರ್ಕೊಂಬರೋರು, ಇಲ್ಲ ಫ್ಲೈಟಲ್ಲಿ ಕರೆಸೋರು. ಆಮೇಲೆ ಒಟ್ಟಿಗೆ ನೈಟ್ ಶೋ ಸಿನಿಮಾ ನೋಡ್ತಾಯಿದ್ವು, ಊಟ ಮಾಡ್ತಾಯಿದ್ವು. ಆಮೇಲೆ ಪಿಕ್ಚರೆಲ್ಲ ಮುಗೀತು. ಪಿಕ್ಚರಲ್ಲೇ ಮುಗಿಬೇಕಾದ್ರೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಯಾರೋ ಒಬ್ಬರು ನನ್ನ ಬಗ್ಗೆ ನಾನೇ ಪಿಕ್ಚರ್ ಕೊಡಿಸ್ದೆ, ಆಮೇಲೆ ನನಗೆ ಉಂಗುರ ಹಾಕಿದ್ರು, ಅವ್ರಿಗೆ ಮ್ಯಾನೇಜರ್ಗೆ ಉಂಗುರ ಹಾಕಿದ್ರು, ನನಗೆ ಹಾಕಲಿಲ್ಲ ಅಂತ ಭಾರ್ಗವ ಕೇಳಿದ್ರು. ಅದಕ್ಕೋಸ್ಕರ ಉದಯ್ ಚಂದ್ರಿಕಾ ಅವರು ಅವ್ರಿಗೆ ಉಂಗುರ ಹಾಕಿದ್ರು ಅಂತೆಲ್ಲ ಪಾಪ ಅವ್ರು ಹೇಳ್ಕೊಂಡಿದ್ದಾರೆ. ಅವ್ರು ಹೇಳ್ಕೊಂಡಿದ್ದರೆ ಅವರು ಮ ಅವ್ರ ಮೂಗಿ ನೇರಕ್ಕೆ ಅದು ಸತ್ಯ ಇರ್ಬೋದು, ಬಟ್ ನನಗಲ್ಲ. ನಾನು ಯಾರ ಹತ್ರನೂ ಏನು ಕೇಳ್ದವನೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಏನು ಬರಬೇಕು ಅಂತಿದ್ರೆ ಅದು ಬರುತ್ತೆ. ಅವ್ನು ಪರಮಾತ್ಮ ಕೊಡಬೇಕು ಅಂದರೆ ಕೊಡ್ತಾನೆ, ಕಿತ್ಕೋಬೇಕು ಅಂದರೆ ಕಿತ್ಕೋತಾನೆ. ನಾನು ಇಲ್ಲಿ ಕೇಳೇ ಇಲ್ಲ. ನಾನು ಒಂದೇನಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ನಾನು ಯಾರನ್ನೂ ಕೂಡ ಚಿತ್ರ ಕೇಳಿಲ್ಲ, ಮಾಡಿಲ್ಲ. ನನ್ನ ಚಿತ್ರ ಇವರೇನು ಕೊಡಿಸ್ಬೇಕಾಗಿಲ್ಲ. ಕಾರಣ ಏನಂದರೆ ಇದಕ್ಕೆ ಮುಂಚೆ ನಾನು ಎರಡು ರಾಜ್ಕುಮಾರ್ ಪಿಕ್ಚರ್ ಡೈರೆಕ್ಟ್ ಮಾಡಿದ್ದೀನಿ.
ಒಂದು ಭಾಗ್ಯವಂತರು, ಇನ್ನೊಂದು ಒಲವು ಗೆಲುವು ಅಂತ ಮಾಡಿದ್ದೀನಿ. ಸೊ ಅಲ್ಲೇ ಇದೆ ನಾನು ಡೈರೆಕ್ಷನ್ಗೆ ಅರ್ಹನೋ ಅನರ್ಹನೋ ಅಂತ. ಇವ್ರು ಭಾರ್ಗವನ್ನ ಇಟ್ಕೊಳ್ಳಿ ಅಂತ ನೀವು ಹೇಳಿಬಿಟ್ರೆ ಅಂದರೆ ಅವರು ಸುಮ್ಮನೆ ಇಟ್ಕೊಂಬಿಡಲ್ಲ, ನೋಡ್ತಾರೆ ಅವ್ರು ಎರಡು ಪಿಕ್ಚರ್ ಮಾಡಿದ್ದಾರೆ, ಎರಡು ಪಿಕ್ಚರು ಚೆನ್ನಾಗಿದೆ, ಅದಕ್ಕೋಸ್ಕರ ಕರೆಯೋಣ ಅಂತ. ಒಂದೇನೋ ಅವತ್ತಿನ ದಿವಸ ವಿಷ್ಣುವರ್ಧನ್ಗೆ ನನಗೆ ನನ್ನ ಮೊದಲನೇ ಪಿಕ್ಚರ್ ವಿಷ್ಣುವರ್ಧನ್ ಜೊತೆ, ಅದಕ್ಕೆ ಅವಕಾಶ ಮಾಡಿಕೊಟ್ರು ಉದಯ್ ಚಂದ್ರಿಕಾ ಅವರು. ಅವ್ರನ್ನ ನಾನು ಇವತ್ತು ಮರೆಯಲ್ಲ. ಈ ಥರ ಹೇಳಿದ ವ್ಯಕ್ತಿನೇ ಕೊನೆಗೆ ಏನಾಯಿತು, ಏನು ಕತೆನೋ ಏನೋ, ಆ ನಿರ್ಮಾಪಕರಿಗೂ ಅವ್ರಿಗೂ ಮನಸ್ತಾಪ ಬಂದ್ಬಿಟ್ಟು ಕೊನೆ ಕೊನೆ ಗಳಿಗೆಯಲ್ಲಿ ಪಿಕ್ಚರ್ ಫಿನಿಶಿಂಗ್ ಸ್ಟೇಜಲ್ಲಿ ಕೆಲಸ ಮಾಡ್ದೇ ಬರೋದಕ್ಕೆ ನಿಲ್ಲಿಸ್ಬಿಟ್ರು. ಆ ಏನೇನು ಕೆಲಸ ನಿಲ್ಲಿಸಿದ್ನೋ ಎಲ್ಲನೂ ನಾನೇ ಮಾಡಿಕೊಟ್ಟೆ. ಮಾಡಿಕೊಟ್ಟು ಪಿಕ್ಚರ್ ರಿಲೀಸ್ ಆಗೋವರೆಗೂ ನೋಡಿಕೊಂಡೆ ನಾನು. ನನ್ನ ನಾನು ಕಷ್ಟಪಟ್ಟು ಇದು ಮಾಡಿದ್ದಕ್ಕೆ ನನಗೆ ಆ ನಿರ್ಮಾಪಕರು ನನಗೆ ಒಂದು ನವರತ್ನದ ಉಂಗುರ ತಂದು ಕೊಟ್ಟರು ಕೊಟ್ಟರು ನನಗೆ. ಆ ನವರತ್ನದ ಉಂಗುರ ತಂದು ಮನೆಗೆ ಕೊಟ್ಟೆ. ಮನೇಲಿ ತಂದು ನೋಡಿ ನನ್ನ ಹೆಂಡತಿ ತೋರಿಸ್ದೆ, ಇದು ನವರತ್ನದ ಉಂಗುರ ನನಗೆ ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ಅಂತ, ತಗೋ ಹಾಕು ಅಂತ ಕೊಟ್ಟೆ. ನಿಮಗೆ ತಾನೇ ಕೊಟ್ಟಿರೋದು, ನೀವೇ ಹಾಕ್ಕೊಳ್ಳಿ ಅಂದರು. ಓಹೋ, ಓ ಇದರಲ್ಲಿ ಈ ಕತೆ ಬೇರೆ ಇದೆಯೋ ಅಂತ ಅಂದ್ಕೊಂಡು, ಯಾಕೆಂದರೆ ಯಾರೇ ಆಗಲಿ ಹೆಂಗಸರು ಅದು ಮನೆಯವ್ರಿಗೆ ಸಂದೇಹ ಬಂದ್ಬಿಡುತ್ತೆ. ಸಂದೇಹ ಬರೋ ಥರ ಯಾರೋ ನಡ್ಕೋಬೇಡಿ ಅಂದರೆ ಅಲ್ಲಲ್ಲ, ಸಂದೇಹ ಯಾತಕ್ಕೆ, ಆ ಥರ ದಾರಿಗೆ ಹೋಗಬೇಡಿ ಅನ್ನೋದು ನಾನು ಹೇಳ್ತೀನಿ. ಸೊ ಆ ಥರ ಪ್ರತಿ ದಿವಸ ನಾನು ಒಂದು ಗಂಟೆ ಬಿಟ್ಟು ಒಂದೂವರೆಗೆ ಮನೆಗೆ ಬಂದರೆ ಅಷ್ಟರಲ್ಲಿ ನಾನು ಬರೋದು ಲೇಟ್ ಆಯಿತು ಅಂತ ನನ್ನ ಹೆಂಡತಿ ಬಾಗಿಲಿಂದ ಆಚೆ ಬಂದು ಕಾಯ್ತಾ ಇರೋಳು. ಬನ್ನ ಬಿಟ್ನ, ಬನ್ನ ಬಿಟ್ನ, ಒಳಗೆ ಹೋಗು ಹೊರಗೆ ಬಾ, ಒಳಗೆ ಬಾ. ನಾನು ಇವೆಲ್ಲ ನೋಡಿದ್ದೆ, ನಂಗೆ ಗೊತ್ತು. ಸೊ ಯಾವಾಗ ಈ ಉಂಗುರ ಹೇಳಿದ್ಲು, ನೀವೇ ಹಾಕ್ಕೊಳ್ಳಿ, ನನಗೇನು ಬೇಡ ಅಂದು. ಸರಿ ಓಕೆ ಅಂತ ಅವತ್ತು ಉಂಗುರ ತೆಗೆದಿಟ್ಬಿಟ್ಟೆ, ಉಂಗುರನೇ ಹಾಕ್ಕೊಳ್ಳಿಲ್ಲ. ಆಮೇಲೆ ಅಷ್ಟೇ, ನನ್ನ ಜೀವಮಾನದಲ್ಲಿ ನನಗೆಲ್ಲ ದೇವರು ಕೊಟ್ಟಿಯಾನೆ ಸರ್, ಎಲ್ಲನೂ ಕೊಟ್ಟಿಯಾನೆ. ನಿರ್ಮಾಪಕರು ನಮ್ಮ ಶಿವಣ್ಣವರು ಒಂದು ಪಿಕ್ಚರ್ ಮಾಡಿದಾಗ ಅವ್ರ ಬರ್ತಡೆಗೂ ನನ್ನ ಬರ್ತಡೆಗೂ ಒಂದೇ ದಿವಸ ವ್ಯತ್ಯಾಸ. ಸಾವ್ಕಾರ, ನಾನು ಶಿವಣ್ಣವ್ರಿಗೆ ಸಾವ್ಕಾರ ಅಂತಲೇ ಕರೆಯೋದು, ಅವರು ನನ್ನ ಸಾವ್ಕಾರ ಅಂತ ಕರೀತಾರೆ. ಸಾವ್ಕಾರ ನಾಳೆ ನಾಳೆ ನಿಮ್ಮ ಬರ್ತಡೇ, ನಾಡಿದ್ದು ನನ್ನ ಬರ್ತಡೇ ಅಂದೆ. ನಾನು ಆವಾಗ ಇದು ಮಾಡ್ತಾಯಿದ್ದೆ, ಜಗಮೆಚ್ಚದ ಮಗ್ ಹುಡುಗ ಮಾಡ್ತಾಯಿದ್ದೆ. ಅವಾಗ ಇದ್ದಕ್ಕಿದ್ದಂಗೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಸರ್ ಮನೇಲಿ ಗೀತಮ್ಮನು ಸಾರು ಕರೀತಾ ಇದ್ದಾರೆ ಅಂದರು. ಪಕ್ಕದ ಬಿಲ್ಡಿಂಗೇ ಅವ್ರದ್ದು, ಶಿವಣ್ಣ ಅವ್ರದ್ದು, ಎಡಿಟಿಂಗ್ ರೂಮು ಮನೆ. ಸರಿ ಕರಿತಾ ಹೋದೆ. ಮನೆಗೆ ಹೋದರೆ ಸಾವ್ಕಾರ ಕೈ ಕೊಡಿ ಅಂದರು. ಕೈ ಕೊಟ್ಟರೆ ಒಂದು ಫಸ್ಟ್ ಕ್ಲಾಸ್ ಆಗಿರೋ ವಾಚ್ ಪ್ರೆಸೆಂಟ್ ಮಾಡಿದ್ರು. ಇದು ಏನು ಸಾವ್ಕಾರ ಅಂದೆ, ಇದೆಲ್ಲ ನಿಮ್ಮ ಬರ್ತ್ಡೇ ಸಾವ್ಕಾರ ತಗೊಳ್ಳಿ ಇದಂತ ಕಟ್ಟಿದ್ರು. ಸ್ವಲ್ಪ ದಿವಸ ಕಟ್ಕೊಂಡೆ, ಅದನ್ನು ತೆಗೆದೆ. ಇನ್ನೊಬ್ಬರು ಒಂದು ಚೈನ್ ಹಾಕಿದ್ರು, ಇದು ಅದನ್ನು ತೆಗೆದು ವಜ್ರಮುಷ್ಟಿಲ್ಲ ಅದನ್ನು ಇಟ್ಟೆ. ಎಂ ಪಿ ಶಂಕರ್ ಅವರು ಇನ್ನೊಂದು ಒಂದು ಒಳ್ಳೆಯ ವಾಚ್ ಕೊಟ್ಟರು, ಅದು ಸ್ವಲ್ಪ ಕಟ್ಕೊಂಡೆ ಬಿಟ್ಕೊಂಡೆ. ಈಗ ಏನೂ ಇಲ್ಲ, ಯಾವುದು ಕೂಡ ಬಂಗಾರದ ವ್ಯಾಮೋಹನೇ ಇಲ್ಲ, ಯಾವ ಥರದ್ದು ಇಲ್ಲ. ಎಲ್ಲ ನಮ್ಮ ಮನೆಯವರು ಹಾಕ್ಕೊಂಡಿದ್ದರೆ ಸಾಕು ನಮಗೆ. ಸೊ ಆ ಥರ ಅವನು ಉಂಗುರ ಕೊಡಿಸ್ದೆ ಅಂದ ತಕ್ಷಣ ಏನೋ ಇರ್ಬೋದೇನೋ ಅನ್ಕೊಂತ ಹೇಳ್ಬಿಟ್ಟೆ ಅಷ್ಟೇ ಹೊರತು ಆ ಉಂಗುರ ಆ ಪಿಕ್ಚರ್ ಕೊಡಿಸಿದ್ದಕ್ಕೋಸ್ಕರ ಇಷ್ಟೊಂದು ಕತೆ ಹೇಳಬೇಕಾಯ್ತು, ಸಾರಿ. ವಂದನಾ ಕೂಡ ಬಹಳ ಚಿತ್ರಗಳಲ್ಲಿ ನಾಯಕಿಯಾಗಿ ಪಾರ್ಟ್ ಮಾಡಿದ್ದಾರೆ. ನನಗೆ I think ನನಗೆ ಅಷ್ಟಾಗಿ ಗೊತ್ತಿಲ್ಲ, ಗೊತ್ತಿಲ್ಲದೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಒಂದು I think Rajkumar sir ಜೊತೆನೂ ಪಾರ್ಟ್ ಮಾಡಿರಬೇಕು ಅಂತನ, ಒಂದೋ ಎರಡೋ ಮಾಡಿರಬೇಕು. ಆಮೇಲೆ ಜಿ we are ಕಂಪ್ನಿಲಿ ಭಾಳ ಪಿಕ್ಚರ್ ಮಾಡಿರಬೇಕು. ಜಿ we are ಅವರು ಕಂಪ್ನಿಯಲ್ಲಿ ಅಂದರೆ ಒಂದು ಮೂರ್ನಾಲ್ಕು ಚಿತ್ರಗಳಲ್ಲಿ ಅವ್ರಿಗೆ ಅಭಿನಯ ಕೊಟ್ಟಿದ್ದಾರೆ. I think ವಂದನನ್ಗೂ ಜ ಜಿ we are ಕಂಡ್ರೆ ಭಾಳ ಬಹಳ ಪ್ರೀತಿ ಇರಬೇಕು, ಅಥವಾ ಗುರು ಸ್ವಭಾವದಿಂದ ನೋಡ್ತಾ ಇರ್ಬೋದು. ಆದ್ದರಿಂದ ಅವ್ರಿಗೆ ಭಾಳ ಪಿಕ್ಚರ್ಗಳನ್ನು ಅವರು ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಕೆಲವು ವಿಷಯ ಹೇಳಬಾರ್ದು, ಅದನ್ನು ಅದನ್ನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ವಂದನ ಕೊನೆ ಕೊನೆಗಳವರೆಗೂ ಚೆನ್ನಾಗಿದ್ದರು. ಯಾವುದೋ I think ಯಾವುದೋ ಒಂದು ಹೋಟ್ಲಿಗೆ ಯಾವುದೋ ಒಂದು ಹೋಟ್ಲಿಗೆ ಪಾಲ್ದಾರರಾಗಿದ್ದರು. ನನಗೆ ಬುದ್ಧಿ ತಿಳಿದ ಮಟ್ಟಿಗೆ ಅದು ಕಾವೇರಿ ಅನ್ನೋ ಹೋಟ್ಲ್ ಅಂತ ಕಾಣಿಸುತ್ತೆ, ಅದರಲ್ಲಿ ಪಾಲ್ದಾರರಾಗಿದ್ದರು ಅಂತ ಕಾಣಿಸುತ್ತೆ. ಸೊ ಇದೆಲ್ಲ ಅಂತೆ ಕಂತೆಗಳೇ. ಆದ್ದರಿಂದ ಅಂತೆ ಕಂತೆ ಒಂದೊಂದು ಪುರಾಣ ಅನ್ಕೋಬೇಡಿ, ಇಲ್ಲದೇ ಇದ್ರೂ ಇರ್ಬೋದು. ಬಟ್ ಅವರೂ ಕೂಡ ಚೆನ್ನಾಗಿದ್ದರು, ಒಳ್ಳೆ ಹೆಸರು ಮಾಡಿದ್ರು ವ್ಯಕ್ತಿ. ಬಟ್ ಅಷ್ಟಾಗಿ ಜಾಸ್ತಿ ನಂಬರ್ ಆಫ್ ಚಿತ್ರ ಮಾಡಲಿಲ್ಲ, ಅದೊಂದೇ.
ಸಿದ್ದೇಶ್ ಅವರು ಕೇಳಿದ್ದಾರೆ, sir D boss father Thoogudeepa Srinivas sir ಬಗ್ಗೆ ಹೇಳಿ ಸರ್.
ತೂಗುದೀಪ ಅನ್ನೋ ಅವ್ರಿಗೆ ಹೆಸರು ಬರೋಕ್ಕೆ ಶ್ರೀನಿವಾಸ್ಗೆ I think ನಮ್ಮ ಕೆ ಎಸ್ ಎಲ್ ಸ್ವಾಮಿ ರವಿಯಣ್ಣನೇ ಕಾರಣ ಅಂತ ಕಾಣಿಸುತ್ತೆ. ಯಾಕೆಂದರೆ ತೂಗುದೀಪ ಅನ್ನೋ ಪಿಕ್ಚರಲ್ಲಿ I think ತೂಗುದೀಪದಲ್ಲಿ ರಾಜ್ಕುಮಾರ್ ಸರ್ ಹೀರೋ ಅಂತ ಕಾಣಿಸುತ್ತೆ. ಅದರಲ್ಲಿ ಇವ್ರಿಗೊಂದು ಕ್ಯಾರೆಕ್ಟರ್ ಕೊಟ್ಟರು. ಸೊ ವಿಲನ್ ಕ್ಯಾರೆಕ್ಟರ್ ಹೀರೋ ಅಂತ ಕಾಣಿಸುತ್ತೆ. ಸೊ ಅದರಲ್ಲಿ ಮಾಡಿದ್ರಿಂದನೇ ಶ್ರೀನಿವಾಸ್ಗೆ ಹೋಗಿ ತೂಗುದೀಪ ಶ್ರೀನಿವಾಸ ಆಯಿತು. ಕೆಲವೊಂದೊಂದು ಸತಿ ಏನಾಗುತ್ತೆ ಅಂದರೆ, ಈ ಯಾರ್ಯಾರೋ ಸಿನಿಮಾದಲ್ಲಿ ಎರಡು ಮೂರು ಹೆಸರುಗಳು ಇದ್ದಿದ್ದು ಕ್ಲ್ಯಾಶ್ ಆಗುತ್ತೆ ಅಂತ ಈ ಟೈಟ್ಲ್ಗಳನ್ನೇ, ಸಿನಿಮಾ ಟೈಟ್ಲ್ಗಳನ್ನೇ ಅಡ್ಡಕ್ಕೆ ಸೇರಿಸ್ಕೊಂಬಿಡ್ತಾರೆ. ಸೊ ಆ ಥರ ಭಾಳ ಕಡೆನೂ ಇದೆ ಇದೆ. ಸೊ ಆ ಥರ ತುಂಬ ಒಳ್ಳೆಯ ಪ್ರತಿಭಾ ನಟ, ವಿಲನ್ನು. ಎಷ್ಟು ಪಿಕ್ಚರ್ಗಳಲ್ಲಿ ವಿಲನ್ ಪಾರ್ಟ್ ಮಾಡಿದಾರೋ ತೂಗುದೀಪ ಶ್ರೀನಿವಾಸ್ ಅವರು ಬೇಕಾಷ್ಟು ಪಿಕ್ಚರಲ್ಲಿ ಪಾರ್ಟ್ ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ ಬೇಕಾಷ್ಟು ಅಂತ, ಅಷ್ಟು ಚಿತ್ರಗಳಲ್ಲಿ ವಿಲನ್ ಪಾರ್ಟ್ ಮಾಡಿದ್ದಾರೆ. ಹೇಳಿ ಟೈಮ್ ಬರೋರು, ಹೇಳಿ ಟೈಮ್ಗೆ ಹೋಗೋರು. ಆಮೇಲೆ ರಾಜ್ಕುಮಾರ್ ಕಂಪ್ನೀಲಿ ತೂಗುದೀಪ ಶ್ರೀನಿವಾಸ್ ಇಲ್ಲದೇ ಇದ್ದರೆ ಅದು ರಾಜ್ಕುಮಾರ್ ಚಿತ್ರನೇ ಅಲ್ಲ. ರಾಜ್ಕುಮಾರ್ ಪಿಕ್ಚರ್ಗಳು ಎಲ್ಲತ್ರಲ್ಲೂ ಇರೋರು ಅವರು. ಅಣ್ಣ ಅವ್ರಿಗೆ ಅವ್ನ ಕಂಡ್ರೆ ತುಂಬ ಅಭಿಮಾನ, ಶ್ರೀನಿವಾಸ್ಗೂ ಅಷ್ಟೇ ಅಷ್ಟೇ ಅಭಿಮಾನ, ಪಾರ್ವತಮ್ಮನವ್ರಿಗೂ ಕೂಡ ತೂಗುದೀಪ ಶ್ರೀನಿವಾಸ್ ಕಂಡ್ರೆ ಅಷ್ಟೇ ಪ್ರೀತಿ, ವಿಶ್ವಾಸ. I think ಯಾರೋ ಹೇಳ್ತಾಯಿದ್ರು ಮೈಸೂರಲ್ಲಿ ಮನೆ ಕಟ್ಟೋದಕ್ಕೆ ಅಣ್ಣವರೇ ಅವ್ರಿಗೆ ಸಹಾಯ ಮಾಡಿದ್ದಾರೆ ಅಂತ. ನನಗೆ ಸರಿಯಾಗಿ ಗೊತ್ತಿಲ್ಲ, ಸರಿ ಇದ್ದರೆ ಸಂತೋಷ ಪಡಿ, ಇಲ್ಲದೇ ಇದ್ದರೆ ಕ್ಷಮಿಸ್ಬಿಡಿ. ಸೊ ಆ ಥರ ಬೇಕಾಷ್ಟು ಚಿತ್ರಗಳಲ್ಲಿ ಪಾರ್ಟ್ ಮಾಡಿದ್ದಾರೆ. ಆಮೇಲೆ ಬೇಗ ಹೀಗೆ ಮಾಡ್ತಾ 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 ನಾನು ಹೇಳ್ತಾ ಇದ್ದಲ್ಲ, ಪ್ರತಿಭೆಗಳು ಬೇರೆ ಬೇರೆ ಬರ್ತಾ ಇದ್ದಂಗೆ ವಿಲನ್ಗಳು ಬೇರೆ ಬರ್ತಾ ಇದ್ದು ಕೂಡ ಕೂಡ ಆಗಲೂ ಕೂಡ ಬಹಳ ಇರ್ತಾಯಿದ್ರು ಅವರು. ರಾಜ್ಕುಮಾರ್ ಕಂಪನಿ ಖಂಡಿತ ಇರೋರೇ. ನಾವು ಕೂಡ ಬೇಕಷ್ಟೆಲ್ಲ ಕ ಮಾಡಿಸಿದ್ದೀವಿ. ನಾನು ಕೂಡ ನಮಗೆ ನಾನು ಕೌಬಾಯ್ ಅಸಿಸ್ಟೆಂಟಾಗಿದ್ದ ಕೌಬಾಯ್ ಕೊಳ್ಳೋದೆಲ್ಲ ಮಾಡಿದ್ದಾರೆ. ಆಮೇಲೆ ನನ್ನ ಇದ್ರಲ್ಲಿ ಮಾಡಿದರು, ನಾನು ವಜ್ರ ವಜ್ರಮುಷ್ಟಿ ಅಂತ ಮಾಡಿದ, ಅದರಲ್ಲೂ ಮಾಡಿದ್ದಾರೆ. ಪ್ರತಿಭಾವಂತ ನಟ, ಒಳ್ಳೆ ಮೆಮೊರಿ ಇರೋದು, ಜ್ಞಾಪಶಕ್ತಿ ಚೆನ್ನಾಗಿರೋದು, ಚೆನ್ನಾಗಿ ಪಾರ್ಟ್ ಮಾಡೋರು. ಬಟ್ ಒಂದೇನು ಅಂತ ಹೇಳಿದ್ರೆ, ಅವ್ರ ಮಗ ಪ್ರತಿಭೆಗೆ ಬಂದ್ರಲ್ಲ, ಅದನ್ನು ನೋಡೋದು ನೋಡೋಕ್ಕಾಗಲಿಲ್ಲ, ಮುಂಚೆ ಹೊಟ್ಟೋದ್ರು. ಬಹಳ ಅವ್ರು ಹೋದ್ಮೇಲೆ ಯಾವ ಪಾಪ ಅವ್ರ ಸಂಸಾರದವ್ರು ತುಂಬ ಕಷ್ಟಪಟ್ಟು, ನಮ್ಮ ಇವರು ದರ್ಶನ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಇವತ್ತು ದಿವಸ ದರ್ಶನ್ ಮಿಂಚಿದ್ದಾರೆ, ಮೆರಿತಾ ಇದ್ದಾರೆ ಅಂತ ಅಂದ್ಕೊಂಡ್ವಿ ನೀವು. ಅವ್ರು ಅಷ್ಟೂ ಕೂಡ ಪ್ರಾರಂಭದಲ್ಲಿ ಅಷ್ಟು ಕಷ್ಟಪಟ್ಟಿದ್ದಾರೆ. ಮನೆ ಮನೆಗೆ ಹಾಲು ಹಾಕಿದ್ದಾರೆ, ಇದು ಮಾಡಿದ್ದಾರೆ, ಹಾಲು ಕರೆದಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ಲೈಟ್ ಬಾಯ್ ಆಗಿದ್ದಾರೆ, ಲೈಟ್ ಮೆನ್ ಆಗಿದ್ದಾರೆ, ಟ್ರಾಲಿ ತಳ್ಳಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆಮೇಲೆ ಮದ್ರಾಸಲ್ಲಿ ಹೋಗಿ ಚೇಂಬರಲ್ಲಿ ಫಿಲ್ಮ್ ಸ್ಕೂಲ್ ಆಫ್ ಆ್ಯಕ್ಟಿಂಗಲ್ಲಿ ಅಲ್ಲಿ ಹೋಗಿದ್ದಾನೆ, ಆ್ಯಕ್ಟಿಂಗ್ ಕೋರ್ಸ್ ಮಾಡಿ ಬಂದಿದ್ದಾರೆ. ಕಷ್ಟಪಟ್ಟರೆ ಫಲಿತಾಂಶ ಸಿಗುತ್ತೆ. ಅಷ್ಟು ಕಷ್ಟಪಟ್ಟಿದ್ದರಿಂದನೇ ಇವತ್ತು ದಿವಸ ಅವರು ಡಿ ಬಾಸ್ ಆಗಿದ್ದಾರೆ.
ಸರ್, ಗಿರಿಜಾ ಪ್ರಕಾಶ್ ಅವ್ರು ಕೇಳಿದ್ದಾರೆ, ಸರ್ ದಯಮಾಡಿ ರಮಾದೇವಿ ಅಮ್ಮ ಅವ್ರ ಬಗ್ಗೆ ತಿಳಿಸಿ.
ರಮಾ ರಮಾದೇವಿಯವರು ಕೂಡ ಕೂಡ ನನಗೆ ಬುದ್ಧಿಗೆ ತಿಳಿದಂಗೆ ಅವರು ಬಳ್ಳಾರಿ ಕಡೆಯವರು ಅಂತ ಕಾಣಿಸುತ್ತೆ. ಸೊ ತೆಲುಗು ಸ್ವಲ್ಪ ಪ್ರಭಾವ ಜಾಸ್ತಿ ಅವ್ರಿಗೆ. ಅವರ ಯಜಮಾನರು ಕೂಡ ನಂಗೆ ತಿಳಿದ ಮಟ್ಟಿಗೆ ಅವರ ಯಜಮಾನರ ಹೆಸರು ದುರ್ಗಾರಾವ್ ಅಂತ ಇರಬೇಕು, ದುರ್ಗಾರಾವ್ ಅಂತ. ಒಂದೇನು ಅಂತ ಹೇಳಿದ್ರೆ ರಮಾಬಾಯಿ ಅವರು, ರಮಾದೇವಿ ಏನಂತ ಹೇಳಿದ್ರೆ ಅವರು ಒಂಥರ ಗಯ್ಯಾಳಿ ಪಾರ್ಟ್ಗಳು, ಒಂದು ಮನೆ ಹಾಳು ಮಾಡಬೇಕು ಅಂದರೆ ಬಾಯಿ ಬಡಿಕಿ, ಈ ಥರದ್ದು ಯಾವ ಪಾತ್ರಗಳಿದ್ದರೂ ಕೂಡ ಎಲ್ಲ ಪಾತ್ರಗಳಿಗೂ ಈ ರಮಾದೇವಿಯವ್ರನ್ನೇ ಆಗ್ತಾಯಿದ್ದಿತ್ತು. ಅಷ್ಟು ಪ್ರತಿಭಾವಂತರು ಬ್ರದ ರಮಾದೇವಿಯವರು. ಅವ್ರು ರಮಾದೇವಿಯವ್ರಿಗೆ ಕೂಡ ಒಂದು I think ನಾನು ತಿಳಿದ ಮಟ್ಟಿಗೆ ರಮಾದೇವಿಯವರು, ಬಾಲಣ್ಣ ಅವರು ಇವರುಗಳೆಲ್ಲನೂ ಕೂಡ ಒಂದು ಕಾಲದಲ್ಲಿ ನಮ್ಮ ಚಿಕ್ಕಪ್ಪ ಅವ್ರ ಗರಡಿಯಿಂದನೇ ಬಂದಿರಬೇಕು. ಈವನ್ ಪಂಡ್ರಿಬಾಯಿ ಅವರು ಅವರು ಕೂಡ ಪಂಡ್ರಿಬಾಯಿ ರಮಾದೇವಿಯವರು ಗಂಟಸೆ ಗಳಿಸ್ಯ ಪ್ರಭಾ ಇದು ಪಂಡ್ರಿಬಾಯಿ ಅವ್ರ ನಾಟಕದ ಕಂಪನಿಯಲ್ಲಿ ರಮಾದೇವಿಯವರು ಇದ್ದೇ ಇರಬೇಕು. ಎಲ್ಲ ಕಾರ್ಯಕ್ರಮನೂ ನೋಡ್ಕೋತಾ ಇದ್ದಿದ್ದು ಅವರೇ. ಪಂಡ್ರಿಬಾಯಿ ಅವ್ರದ್ದು ದೊಡ್ಡ ನಾಟಕದ ಕಂಪನಿ. ಅವರು ಆಮೇಲೆ ಅಶ್ವಥ್ ಸಾರು, ರಮಾದೇವಿ, I think ಮೈನಾವತಿನೂ ಪಾರ್ಟ್ ಮಾಡೋರು ಅಂತ ಕಾಣಿಸುತ್ತೆ. ಮೈನಾವತಿಗೆ ಪಾರ್ಟ್ ಮಾಡಬೇಕಾದ ಅವಶ್ಯಕತೆಯೇ ಇರಲಿಲ್ಲ. ಕಾರಣ ಏನಂದರೆ ಅವ್ರ ಯಜಮಾನರು ಡಾಕ್ಟ್ರು. ಸೊ ಅದರಿಂದ ಅವರು ಬಣ್ಣ ಬಳ್ಕೊಂಡೇ ಜೀವನ ಮಾಡಬೇಕು ಅನ್ನೋ ಏನಿರಲಿಲ್ಲ. ಅಫ್ಕೋರ್ಸ್ ಪಂಡ್ರಮ್ಮನಿಗೆ ಸಮಾಚಾರ ಬೇರೆ. ಪಂಡ್ರಿಬಾಯಿ ಅವ್ರಿಗೆಲ್ಲರೂ ನಾವೆಲ್ಲ ಪಂಡ್ರಮ್ಮ ಪಂಡ್ರಮ್ಮ ಅಂತಲೇ ಕರಿತೀವಿ. ಆಮೇಲೆ ಈ ರಮಾದೇವಿಯವರು ಅಷ್ಟೇ ತುಂಬ ಒಳ್ಳೊಳ್ಳೆ ಪಾಠಗಳು ಮಾಡಿ ಒಳ್ಳೆ ಹೆಸರು ಮಾಡಿದವರು. ಆಮೇಲೆ ಸ್ವಂತ ಮನೆ ಮಾಡಿದವರು.
ಪಂಡ್ರಿಬಾಯಿ ಅವ್ರ ಮನೆ ಹತ್ರನೇ ರಮಾದೇವಿಯವ್ರ ಮನೆಯೂ ಕೂಡ ಇತ್ತು. ಎಲ್ಲ ಕೋಡಂಬಾಕಮ್ಮ ನಿವಾಸಿಗಳು. ಪಂಡ್ರಿಬಾಯಿ ಅವ್ರ ಮನೆ ಮಾತಾಡೋಗಿಲ್ಲ. ದೊಡ್ಡ <clears throat> ಪಾಂಡುರಂಗನ ಒಂದು ದೊಡ್ಡ ಟೆಂಪಲ್ ಕೂಡ ಕಟ್ಕೊಂಡಿದ್ದು. ದೊಡ್ಡದಂದರೆ <clears throat> ನೀವು ಹೇಳ್ಕೊಂಡಂಗೆ ಆ ಥರ ಅಲ್ಲ, ಮನೆ ಅವ್ರ ಇದರಲ್ಲೇ ಕಾಂಪೌಂಡ್ ಒಳಗಡೆ ಒಂದು ಪಾಂಡುರಂಗನ ದೇವಸ್ಥಾನ ಕಟ್ಕೊಂಡಿದ್ರು. ಪಾಂಡುರಂಗನ ಅವರು ಆ ಪಾಂಡುರಂಗ ಅವ್ರಿಗೆ ಆರಾಧ್ಯ ದೈವ ಪಂಡ್ರಿಯವರಿಗೆ, ಪಂಢರೀಬಾಯಿ ಅವ್ರಿಗೆ. ಇವರು ಅಲ್ಲೇ ಇರ್ತಿದ್ದವರು. ಬೇಕಾಷ್ಟು ಇದ್ರಲ್ಲಿ ಪಾರ್ಟ್ ಮಾಡಿದ್ದಾರೆ. ಆಮೇಲೆ ಭಾಳ ವರ್ಷ ನಾನು ಹೇಳಿದ್ನಲ್ಲ, ಹೊಸಬರು ಹೊಸಬರು ಬರ್ತಿದ್ದಂಗೆ ಹಳಬರು ಹಳಬರೆಲ್ಲ ಸ್ವಲ್ಪ ಹಿಂದೆ ಸರಿಬೇಕು, ಇಲ್ಲ ಹಿಂದೆ ಸರಿದು ಹೊರ್ಟೋಗ್ತಾರೆ ಅಂತ. ಆ ಥರ ಕೂಡ ಇವರು ಭಾಳ ಪಿಕ್ಚರಲ್ಲಿ ಪಾರ್ಟ್ ಮಾಡ್ತಾಯಿದ್ರು. ಆಮೇಲೆ ವಿಟ್ಲಾಚಾರ್ಯ ಪಾ ವಿಟ್ಲಾಚಾರ್ಯ ಅಂತ ದೊಡ್ಡ ಪ್ರೊಡ್ಯೂಸರು, ಅವ್ರ ಕಾಂಪೌಂಡ್ನಲ್ಲೂ ಬೇಕಾಷ್ಟು ತೆಲುಗು ಸಿನಿಮಾ ಅದು ಸಿನಿಮಾ ಎಲ್ಲೋ ಪಾರ್ಟ್ ಮಾಡೋರು. ಆಮೇಲೆ ಭಾಳ ದಿವಸದ ನಂತರ ನನಗೆ ಇನ್ನೊಬ್ಬ ಕಲಾವಿದರು ಸಿಕ್ಕಿದ್ರು. ಅದು ಯಾರು ಅಂತ ಹೇಳಿದ್ರೆ ಈ ರಮಾದೇವಿ ಇದ್ದಾರಲ್ಲ, ಅವರ ಮೊಮ್ಮಗಳು, ಮೊ ರಮಾದೇವಿ ಮೊಮ್ಮಗಳವಳು. ಅವಳು ಅವಳಿಗೆ ಒಂದು ಒಂದೇ ಗುರಿ ಅನ್ನೋ ಚಿತ್ರದಲ್ಲಿ ಆ ರಾಮಕೃಷ್ಣನ ಜೋಡಿಯಾಗಿ ಪಾರ್ಟ್ ಕೊಟ್ಟವು. ಅದರಲ್ಲಿ ಅವರ ಹೆಸರು ಸಾಧನಾ ಅಂತ. ಅವರು ನೋಡಿದ್ರೆ ಆಮೇಲೆ ರಮಾದೇವಿಯವರು ಮೊಮ್ಮಗಳು. ರಮಾದೇವಿಯವರೇನು ಬರಲಿಲ್ಲ ಶೂಟಿಂಗ್ ಗೀಟಿಂಗ್ಗೆ. ರಮಾದೇವಿ ಹಾಂ ಇದ್ರು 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 ಕಾಣಿಸಿದ್ರು ರಮಾದೇವಿಯವರು ಮೊಮ್ಮಗಳು.
ಅವಾಗಿದ್ರವರು ಆಗಿದ್ರವರು
ಅವಳು ಕೂಡ ಚೆನ್ನಾಗಿ ಪಾರ್ಟ್ ಮಾಡಿದ್ಲು, ಒಂದು ಟೆನ್ ಕಾಣಿಸುತ್ತೆ. ಆಮೇಲೆ ಬ ಆಮೇಲೆ ಬೇರೆ ನಾನು ಕರೀಲಿಲ್ಲ. ಆಮೇಲೆ ಕನ್ನಡ ಪಿಕ್ಚರ್ ಬೇರೆ ಮಾಡಿದ್ಲೋ ಬಿಟ್ಲೋ ಗೊತ್ತಿಲ್ಲ, ಬಟ್ ಅವರು ಅಷ್ಟೇ. ಆಮೇಲೆ ರಮಾದೇವಿಯವ್ರನ್ನ ನಾನು ಒಂದು ಪಿಕ್ಚರಲ್ಲಿ ಹಾಕಿದ್ದೆ ನಾನು, ನಿಮಗೆ ಜ್ಞಾಪಕ ಬರೋದಕ್ಕೋಸ್ಕರ. ಏನು ಅಂತ ಹೇಳಿದ್ರೆ, ಅವಳ ಹೆಜ್ಜೆಲಿ ಒಂದು ಇದು ಹೆಂಗಸನ್ನೆಲ್ಲ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾಯಿರ್ತಾರೆ. ಸೊ ಆ ಥರದ್ರಲ್ಲಿ ಲಕ್ಷ್ಮೀನೂ ಕೂಡ ಹಾಕೊಂಡ್ಬಿಟ್ಟಿರ್ತಾರೆ. ಸೊ ಅಲ್ಲಿ Ambarish ಅವರು ಬಂದು ಬಂದಾಗ ಹೋಗೋ ಥರದಲ್ಲಿ ಆಮೇಲೆ ಪೊಲೀಸ್ ರೈಡ್ ಆಗಿಬಿಡುತ್ತೆ, ಆಮೇಲೆ ಇವಳನ್ನ ಸೆರೆ ಸೆರೆಮನೆಗೆ ಹಾಕ್ಬಿಡ್ತಾರೆ. ಆ ಥರದ್ದೇನೋ ಕಥೆಯಲ್ಲಿ ಅದರಲ್ಲಿ ಎಲ್ಲ ಲೇಡಿ ಎಲ್ಲ ಹೆಂಗಸನ್ನು ನೋಡ್ಕೋತಾ ಇದ್ದಿದ್ದು ರಮಾದೇವಿಯವರೇ. ಒಳ್ಳೆ ಗಯ್ಯಾಳಿಯಾಗಿ ಪಾರ್ಟ್ ಮಾಡಿದ್ದಾರೆ ಅದಲ್ಲೇ. ಸೊ ಅದನ್ನು ಅದೊಂದು ಜ್ಞಾಪಕ ಬಂತು ಇವತ್ತು ನೀವು ಜ್ಞಾಪಿಸಿದ್ರಿ ನನಗೆ. ಸೊ ರಮಾದೇವಿಯವ್ರನ್ನ ನೆನೆಸ್ಕೊಂಡೆ ನಾನು. ಒಳ್ಳೆ ಆಜಾನುಭಾವು, ಅಯ್ಯೋ ಬಾಬಾ ಬಾ, ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರೆ ರಮಾದೇವಿಯವ್ರು ಹೇಗೆ ಅಂತಂದರೆ, ಮಾಯಾ ಬಜಾರಲ್ಲಿ ಇವರು ರಂಗರಾವ್ ಇದ್ರು ನೋಡಿ, ಘಟೋದ್ಗಜ, ಆ ಥರಪ್ಪ ಇದು ಒಳ್ಳೆ ಹೆಂಗಸು, ತುಡೂತಿ ಆದ ಹೆಂಗಸು. ಓಹೋ, ಮೇ ಬಿ ಇದು ಆರಡಿ ಏನೋ ಇರಬೇಕು ಅಂತ ಕಾಣಿಸುತ್ತೆ, ಆರಡಿ. ಹ್ಞೂ ಹ್ಞೂ ರಮಾದೇವಿಯವರು.
ಶನಿ ಮಹಾದೇವಪ್ಪನವ್ರ ಬಗ್ಗೆ ತಿಳಿಸಿ ಅಂತ ಹೇಳಿ ಅಶ್ವಥ್ ನಾರಾಯಣ ಅವ್ರು ಕೇಳಿದ್ರು.
ಹಾಂ, ಈ ಶನಿ ನೀವು ಈ ಪ್ರಶ್ನೆ ಕೇಳಿದ್ದೀರಾ, ಆದರೆ ಶನಿ ಶನಿ ಮಹಾದೇವಪ್ಪನವರು, ನಾವೆಲ್ಲ ಮಹಾದೇವಣ್ಣ ಅಂತಲೇ ಕರೆಯೋದು ಅವ್ರನ್ನ. ಅವರು ನಮ್ಮಿಂದ ದೂರವಾಗಿದ್ದಾರೆ. ಬಹಳ ಒಳ್ಳೆಯ ಮನುಷ್ಯ. ಒಂದೇನು ಅಂದರೆ ಅವರು I think ಕೊಳ್ಳೇಗಾಲದ ಹತ್ರ ಇರೋ ಒಂದು ಊರಿಂದ, ಬೆಳವಾಡಿನೋ ಏನೋ ಅಂತ ಕಾಣಿಸುತ್ತೆ, ಅಲ್ಲಿಂದ ಬಂದ ವ್ಯಕ್ತಿಯವರು. ಆಮೇಲೆ ನಾಟಕದ ಕಂಪನಿ ಅನುಭವ ಅಪಾರ.
ಒಳ್ಳೆ ಒಳ್ಳೆ ಜ್ಞಾಪಕ ಶಕ್ತಿ, ಹಲವಾರು ನಾಟಕಗಳೆಲ್ಲ ಪಾರ್ಟ್ ಮಾಡಿದ್ದಾರೆ. ಒಂದೇನು ಅಂತ ಹೇಳಿದ್ರೆ ಹೆಸರಿಗೆ ಅಂಟ್ಕೊಂಡಂಗೆ ಶನಿ ಪಾತ್ರದಲ್ಲಿ ಅವರು ಮಿಂಚಿದ್ರಿಂದನೇ ಅವ್ರಿಗೆ ಶನಿ ಮಹಾದೇವಪ್ಪ ಅನ್ನೋ ಟೈಟ್ಲ್ ಅಂಟ್ಕೋತದು. ಬಟ್ ಭಾಳ ಪಿಕ್ಚರ್ಗಳಲ್ಲಿ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಆವತ್ತಿನ ದಿವಸಕ್ಕೆ ಅವ್ರಿಗೆ ಸಿಗ್ತಾ ಇದ್ದ ಚಾನ್ಸ್ಗಳು ತುಂಬ ಕಮ್ಮಿ ಪಾಪ, ಅವಕಾಶಗಳು ಸಿಗ್ತಾ ಇರಲಿಲ್ಲ, ಭಾಳ ಕಷ್ಟಪಡ್ತಾಯಿದ್ರು. ಆಮೇಲೆ ಏಕೆಂದರೆ ಹೇಳಿದ್ರೆ ಆವತ್ತಿನ ದಿವಸಕ್ಕೆ ಅಶ್ವತ್ತು ಅವರು ಇವರು ಬೇರೆಯವರೆಲ್ಲ ಇದ್ದಿದ್ದು, ಆಮೇಲೆ ಬೇರೆ ಕ್ಯಾರೆಕ್ಟರ್ ಪಾರ್ಟ್ ಮಾಡೋರು ಬೇಕಾದಷ್ಟು ಜನ ಇದ್ದರು. ಆಮೇಲೆ ಹಂಗೂ ಕೂಡ ನಾವು ನಾವುಗಳೆಲ್ಲ ಭಾಳ ನನಗೆ ಬಹಳ ಇಷ್ಟ ಮಹಾದೇವಣ್ಣ ಅನ್ಕೊಂಡ್ರೆ. ಯಾಕೆಂದರೆ ಅವರು ನನ್ನ ಭಾಗ್ಯಣ್ಣ ಭಾಗ್ಯಣ್ಣ ಅಂತಲೇ ಕರೆಯೋದು. ಅಷ್ಟು ಪ್ರೀತಿಯಾಗಿ ನನ್ನ ಪ್ರೀತಿ ಮಾತಾಡ್ಸಿದ್ರು. ಹಲವಾರು ಪಿಕ್ಚರ್ಗಳಲ್ಲಿ ನಾನು ಅವಕಾಶ ಕೊಟ್ಟಿದ್ದೀವಿ. ನಮ್ಮ ಭಾಗ್ಯವಂತರು ಚಿತ್ರದಲ್ಲಿ ಅವರು ಬ್ರಾಹ್ಮಣನ ಪಾರ್ಟ್ ಮಾಡಿದ್ದಾರೆ. ನೀವು ಕೇಳಿದ್ರಲ್ಲ, ಯಾರೋ ಕೇಳಿದ್ರು, ಯಾರು ಬರೀ ಬೆನ್ ತಟ್ಟು ನೋಡ್ತಾರೆ ಅಂತ. ನಾವೇನು ಬೆನ್ ತಟ್ಟು ನೋಡಲ್ಲ, ಪಾತ್ರಕ್ಕೆ ಯಾರು ಸರಿ ಹೋಗ್ತಾರೆ ಅವ್ರು ಹಾಕ್ತೀವಿ. ಬೆನ್ ತಟ್ಟಿದ್ರೆ ರಾಜನಂದು ನನ್ನ ಗುರು ಶಿಷ್ಯರಲ್ಲಿ ಗುರು ಗುರುಗಳಾಗಿ ಪಾರ್ಟೇ ಮಾಡ್ತಾ ಇರಲಿಲ್ಲ. ಆ ಜಾಗದಲ್ಲಿ ಉದಯ್ ಕುಮಾರ್ ಬೇಕು ಅಂತ ದ್ವಾರಕೀಶ್ ಹೇಳಿದ್ದು. ನಾನು ಹೇಳಿದ್ದು ಜನವರ ಇಲ್ಲದೆ ಇರೋರನ್ನೇ ಹಾಕಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಜನ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕಲೆ ರೀ, ಅದಕ್ಕೆ ಯಾಕ್ರಿ ಜಾತಿ ಅಂಟಿಸ್ತೀರಾ, ಅಂಟಿಸ್ಬೇಡಿ. ಸೊ ಆ ಥರ ತುಂಬ ಚೆನ್ನಾಗಿ ಮಹಾದೇವಣ್ಣ ಪಾರ್ಟ್ ಮಾಡ್ತಾಯಿದ್ರು. ಬಬ್ರುವಾಹನದಲ್ಲೇ ಒಂದು ಪಾರ್ಟ್ ಹಾಕಿದ್ದೀವಿ ನಾವು. ಹೀಗೆ ಎಲ್ಲ ಥರಲ್ಲೂ ಹಾಕ್ತಾಯಿರ್ತೀವಿ. ಬಂಗಾರ ಮನುಷ್ಯದಲ್ಲಿದ್ದಾರೆ, ಇರ್ತಾರೆ. ನಾನು ಹೇಳಿದ್ನಲ್ಲ, ಮದ್ರಾಸಲ್ಲಿ ಜೀವನ ಮಾಡಬೇಕು ಅಂದರೆ ಭಾಳ ಕಷ್ಟ ಇರುತ್ತೆ. ಅವ್ರ ಹೆಂಡತಿ ಜಯಮ್ಮ ಅಂತ ಅವರು ಕೂಡ ಪಾರ್ಟ್ ಮಾಡ್ತಾಯಿದ್ರು. ಸೊ ಇಬ್ಬರು ಪಾರ್ಟ್ ಮಾಡಿ ಏನೋ ಜೀವನ ನಡೆಸ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಯಾವಾಗ ಇಂಡಸ್ಟ್ರಿ ಎಲ್ಲ ಕೊಂಚ ಬೆಂಗಳೂರಿಗೆ ಬರ್ತಾಯಿತ್ತು, ಇವರು ಮದ್ರಾಸಲ್ಲೇ ಇದ್ದರು. ನಾನು ಹೇಳಿದೆ, ಮಹಾದೇವಣ್ಣ ನೀವು ಯಾಕೆ ಇಲ್ಲಿದ್ದೀರಾ, ಆ ಸಿನಿಮಾನೇ ಆ ರಂಗನೇ ಅಲ್ಲಿ ಬೆಂಗಳೂರಲ್ಲಿದೆ, ನೀವು ಯಾಕೆ ಇಲ್ಲಿದ್ದೀರಾ, ಯಾಕೆ ಹೋಗಬಾರ್ದು ಅಂತ. ಹೆಂಗೆ ಭಾಗ್ಯಣ್ಣ ಹೋಗೋದು ಅಂದರು. ನಾನು ಇದು ಮಾಡ್ತೀನಿ ಹೋಗಿ ಅಂದ್ಬಿಟ್ಟು ಅವ್ರಿಗೊಂದು ಸ್ವಲ್ಪ ನಾನು ಏನೋ ಒಂದಿಷ್ಟು ಹಣ ಕಾಸು ಕೊಟ್ಟು ಅವರು ಮದ್ರಾಸಿಂದ ಇಲ್ಲಿಗೆ ಬರೋಕ್ಕೆ ಕಾರಣಕರ್ತ ನಾನೇ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಅದರಿಂದ ಇಲ್ಲಿ ಬಂದರು, ಒಂಚೂರು ಅದು ಇದು ಪಾರ್ಟ್ ಮಾಡ್ತಾಯಿದ್ರು. ದೇವಯ್ಯ ಪಾರ್ಕ್ ಹತ್ರ ಎಲ್ಲೋ ಇದ್ದಂಗೆ ಇತ್ತವರು, ಅಲ್ಲಿದ್ದರು. ಆಮೇಲೆ ಇತ್ತೀಚೆಗೆ ನಮ್ಮಿಂದ ದೂರ ಆಗ್ಬಿಟ್ರು. ಒಳ್ಳೆ ಮನುಷ್ಯ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.
ಕಲಾಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೇವೆ, ಕನೆಕ್ಟ್ ಆಗಿರೋಣಂತೆ.